ಬಟ್ ಎಲ್ಲ ಕಾಣಿಸ್ತಿದೆ.
ಹಾಂ, ಇಷ್ಟಲ್ಲ ಹೇಳಿ.
I think ನಾನು ಫಸ್ಟ್ ವ್ಲಾಗ್ ನಾನು ಇಲ್ಲೇ ನಿಂತ್ಕೊಂಡು ಮಾಡಿದ್ದೆ. ವಿಡಿಯೋ ಏನಂದ್ರೆ ಚಾನಲ್. ಸೊ ನಾನಿವತ್ತು ತುಂಬಾನೇ ಖುಷಿನ ಖುಷಿಯಿಂದ ಇಲ್ಲಿ ಹಾಕೊಂಡಿರೋ ಈ ಎಗ್ ಪ್ಯಾಕ್ ತುಂಬಾನೇ ಯೂಸ್. ಈ ಕನ್ನಡತಿನ ಸದಾ ಪ್ರೋತ್ಸಾಹಿರಿ, ಪ್ರೋತ್ಸಾಹಿ. ಇದೇ ರೀತಿ ಈ ಕನ್ನಡತಿನ ಸದಾ ಪ್ರೋತ್ಸಾಹಿರಿ.
One eternity later.
Hello everyone, ಎಲ್ರಿಗೂ ನಮಸ್ಕಾರ. Welcome back to my channel. So ನಾನಿವತ್ತು ತುಂಬಾ ಖುಷಿಯಿಂದ ಎಲ್ರನ್ನೂ welcome ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನ್ನ ಈ ಮದುವೆ ಸೀರೀಸ್ಗೆ ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much. So ಇದೇ ರೀತಿ ಇನ್ನು ಮುಂದೆ ನಾನು ಹಾಕೋ ವ್ಲಾಗ್ಸ್ಗೂ ಹೀಗೆ ರೆಸ್ಪಾನ್ಸ್ ಕೊಡ್ತೀರಿ. ಸ್ಪೆಷಲಿ ನನ್ನ ಪ್ರೀವಿಯಸ್ ವ್ಲಾಗ್ಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ತುಂಬ ವ್ಯೂಸ್ ಕೂಡ ಬಂದಿದೆ. Thank you so much. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಿಜ ಹೇಳಬೇಕು ಅಂದರೆ. ಆ್ಯಂಡ್ ನಿಮ್ಮೆಲ್ಲ ಕಮೆಂಟ್ಸ್ನು ನಾನು ಸೈತಾಗೂ ಕನ್ವೆ ಮಾಡಿದ್ದೀನಿ. ಹೆಣ್ಮಕ್ಳು ತುಂಬ ಮನಸಾರೆ ಇಷ್ಟಪಟ್ಟು ಕಮೆಂಟ್ ಮಾಡಿ ನೋಡಿದ್ದೀರಾ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಮನಸ್ಸಿಗೆ ಟಚ್ ಆಗಿದೆ ಅಂತ ನನಗೂ ಸಂತೋಷ ಇದೆ. ಅಫ್ಕೋರ್ಸ್ ಅಲ್ವಾ, ಹೆಣ್ಮಕ್ಳಿಗೂ ಅದೊಂದು ಪ್ರಾಸೆಸ್, ಆ ಫೇಸ್ ನಾವು ಫೇಸ್ ಮಾಡಲೇಬೇಕಾಗತ್ತೆ. ಜೊತೆಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕೂಡ ದೊಡ್ಡದಾಗಿದೆ, ಅದು ನನಗೆ ತುಂಬ ಸಂತೋಷ ಇದೆ. ನಮ್ಮ ಮನೆಯವ್ರಿಗೆಲ್ಲ ಸಂತೋಷ, ಫ್ಯಾಮಿಲಿಯವ್ರಿಗೆಲ್ಲ ಖುಷಿ, ನಮ್ಮ ಮನೆಯವ್ರಿಗೂ ಖುಷಿ, ನಮ್ಮ ಅಮ್ಮಗೂ ಖುಷಿ, ಎಲ್ಲರಿಗೂ ಖುಷಿ. Thank you so much. ಈ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಇನ್ನೂ ಕೂಡ ಎಕ್ಸ್ಟೆಂಡ್ ಆಗಲಿ ಅಂತ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಆ್ಯಂಡ್ ಇವತ್ತು ಶನಿವಾರ, ವೀಕೆಂಡ್ ಆಗಿರೋದ್ರಿಂದ ಒಂದು ವ್ಲಾಗ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಸೊ ಇವತ್ತು ನಾನು ಏನಪ್ಪ ಮಾಡಿದೆ ಅಂದರೆ ಹೇರ್ ಪ್ಯಾಕ್ ಹಾಕೊಂಡಿದ್ದೆ, ಎಗ್ ಹೇರ್ ಪ್ಯಾಕ್. ಸೊ ಇದನ್ನ ನಾನು ಲಾಕ್ಡೌನ್ ಟೈಮಲ್ಲಿ ತುಂಬ ರೆಗ್ಯುಲರಾಗಿ ಹಾಕ್ತಿದ್ದೆ ಟೈಮ್ ಇದ್ದಿದ್ರಿಂದ. ಆ್ಯಂಡ್ ನಂಗೆ ತುಂಬಾ ಒಳ್ಳೆ ರಿಸಲ್ಟ್ಸ್ ಬಂತು. ಸೊ ಇವತ್ತು ನಾನು ಹಾಕ್ಕೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಈ ವಿಡಿಯೋದಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಈ ಎಗ್ ಪ್ಯಾಕ್ ಹಾಕ್ಕೊಂಡೆ ಅಂತ ತೋರಿಸ್ತೀನಿ. ಆ್ಯಂಡ್ ಎಷ್ಟು ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿದೆ ಅಂತಲೂ ತೋರಿಸ್ತೀನಿ, ಬನ್ನಿ.
ಈ ಪ್ಯಾಕ್ ನನ್ನ ಹೇರ್ ಗ್ರೋತ್ಗೆ ತುಂಬಾ ಯೂಸ್ಫುಲ್ ಆಗಿತ್ತು. ಇನ್ಫ್ಯಾಕ್ಟ್ ಹೇರ್ ರೀಗ್ರೋ ಕೂಡ ಆಗಿತ್ತು. ಸೊ ಬನ್ನಿ, ನಾನು ಈ ಪ್ಯಾಕ್ಗೆ ಏನೇನು ಮಿಕ್ಸ್ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲಿಗೆ ಎಗ್ ವೈಟ್ ಮತ್ತು ಕರ್ಡ್ ಹಾಗೂ ವೈಟಮಿನ್ ಇ ಕ್ಯಾಪ್ಸೂಲ್ಸ್ ಒಂದು ಎರಡು ಹಾಕಿದರೆ ಸಾಕು. ಜೊತೆಗೆ ಈರುಳ್ಳಿ ರಸ ಮತ್ತು ಕ್ಯಾಸ್ಟರ್ ಆಯಿಲ್. ಸೊ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಒಂದು ಫಾರ್ಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿದ್ರೆ ಹೇರ್ ನಿಜವಾಗ್ಲೂ ಒಳ್ಳೆ ಕಂಡೀಷನಲ್ಲಿರುತ್ತೆ. And depending on the length ನೀವು ಎಗ್ ವೈಟ್ ಹಾಕೋಬೋದು. ಯಾಕಂದರೆ too much egg white over protein ಅನಿಸಿ ಸ್ವಲ್ಪ ರಫ್ ಆಗೋ ಚಾನ್ಸಸ್ ಇರುತ್ತೆ.
ಸೊ ಇವತ್ತು ಭಾನುವಾರ, ನಾವೆಲ್ಲರೂ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು, ನನ್ನ ಹಸ್ಬೆಂಡ್, ನಮ್ಮ ಅತ್ತೆ, ನನ್ನ ಮೈದ್ನ, ನನ್ನ ತಂಗಿ. ಸೊ ನಾವೆಲ್ಲರೂ ಹೋಗ್ತೀವಿ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಬನ್ನಿ ಹೋಗೋಣ. ಸೊ ಜಸ್ಟ್ ಇವಾಗ ದೇವಸ್ಥಾನ ರೀಚ್ ಆಗಿದ್ದೀವಿ. ನೋಡಿ, ನನ್ನ ಜೊತೆ ಸೋನು ಇದ್ದಾಳೆ. ಎಲ್ಲ ವ್ಲಾಗಲ್ಲೂ ನೋಡಿರ್ತೀರ, ನನ್ನ ಜೊತೆ ಇದ್ದಾಳೆ. ಸೊ ಏಯ್ಟ್ ಟೆನ್ಗೆ ಮನೆಯಿಂದ ಹೊರಟ್ವಿ. ಇವಾಗ ನೈನ್ ಓ ಕ್ಲಾಕಿನ ಟೆನ್ ಮಿನಿಟ್ಸ್ ಇದೆ. ಸೊ ಲಕ್ಕಿಲಿ ನಾವು ಬೇಗ ಹೊರಟಿದ್ದಕ್ಕೆ ಟ್ರಾಫಿಕ್ ಇರಲಿಲ್ಲ, ಬೇಗ ಬಂದಿದ್ದೀವಿ. ನೋಡಿ, ನಮ್ಮ ಮನೆಯವ್ರನ್ನೇ ಹೇರ್ ಕಟ್ ಮಾಡಿಸಿದ್ದಾರೆ.
ನೀಟಾಗಿ ಫುಲ್ ಚಾವಳ ಮಾಡಿಸ್ಕೊಂಡ್ ಬಂದಿದ್ದಾರೆ.
ಬೆಂಗಳೂರಲ್ಲಿರೋ ಕೆಲವ್ರಿಗೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ತುಂಬಾ ಪರಿಚಯ ಇರುತ್ತೆ, ಯಾಕಂದರೆ ಅಷ್ಟು ಪವರ್ಫುಲ್ ದೇವಸ್ಥಾನ ಇದು. ನಾವು ತುಂಬ ಸತಿ ಹೋಗಿದ್ದೀವಿ, ಕಾಯಿ ಕೂಡ ಕಟ್ಟಿದ್ದೀವಿ. ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಪೂರ್ಣಫಲ ಸಮರ್ಪಣೆಗೆ ಅಂತಲೇ ಹೆಸರುವಾಸಿಯಾಗಿದೆ. ಇಲ್ಲಿಗೆ ಬರೋ ಭಕ್ತರು ಅವ್ರು ಏನು ಅನ್ಕೊಂಡಿದಾರೋ ಅದು ನೆರವೇರ್ಲಿ ಅಂದ್ಬಿಟ್ಟು ದೇವ್ರಿಗೆ ತೆಂಗಿನಕಾಯಿನ ಅರ್ಪಿಸ್ತಾರೆ. ಅರ್ಪಿಸೋದು ಅಂದರೆ ತೆಂಗಿನಕಾಯಿನ ಅಲ್ಲಿ ತಗೊಂಡು ಅಲ್ಲೇ ಇರೋ ರೋಗಳಿಗೆ ಅಥವಾ ಕಂಬಗಳಿಗೆ ಕಟ್ಟಬೇಕು. ಅದು ಒಬ್ಬೊಬ್ಬರಿಗೆ ಒಂದೊಂದು ನಂಬರ್ ಅಂತ ಅಲಾಟ್ ಮಾಡಿರ್ತಾರೆ, ಆ ನಂಬರ್ನ ನೆನಪಲ್ಲಿಟ್ಕೋಬೇಕು. ಇದು ಒಟ್ಟು ಹದಿನಾರು ದಿನ ನಡೆಯುವಂಥ ವ್ರತ. ಈ ಹದಿನಾರು ದಿನನೂ ಪ್ರತಿದಿನ ತಪ್ಪದೆ ನೂರ ಎಂಟು ಸಾರಿ ಆಂಜನೇಯ ಮಂತ್ರವನ್ನು ಪಠಿಸಬೇಕು. ಆ್ಯಂಡ್ ಆ ಹದಿನಾರು ದಿನಗಳಲ್ಲಿ ಎನಿ ಫೋರ್ ಡೇಸ್ ಅಂದರೆ ಯಾವುದಾದ್ರೂ ನಾಲ್ಕು ದಿನ ಬಂದು ಹದಿನಾರು ಸತಿ ಪ್ರದಕ್ಷಿಣೆ ಹಾಕಬೇಕು. ಆ್ಯಂಡ್ ಈ ಟೈಮಲ್ಲಿ ಕೆಲವು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಯಾವುದೇ ಮದ್ಯಪಾನ ಮತ್ತು ಧೂಮಪಾನ ಅಥವಾ ಮಾಂಸನ ಸೇವಿಸೋ ಹಾಗಿಲ್ಲ. ಹದಿನಾರನೇ ದಿನ ಈ ವ್ರತ ಕಂಪ್ಲೀಟ್ ಆಗುತ್ತೆ. ಸೊ ಆ ಹದಿನಾರನೇ ದಿನ ಬಂದುಬಿಟ್ಟು ಕಾಯಿ ಬಿಚ್ಕೊಂಡು ಇಲ್ಲಿಂದ ತಗೊಂಡು ಹೋಗ್ಬೇಕು. ಈ ಹಾಲಲ್ಲಿ ಕಾಯಿನ ಕಟ್ಟೋರು ಅಥವಾ ಬಿಚ್ಚೋರು ಅವ್ರನ್ನೆಲ್ಲ ಕೂರಿಸ್ಬಿಟ್ಟು ಯಾವ ರೀತಿ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿ ಸಣ್ಣದಾಗಿ ಒಂದು ಪೂಜೆ ಮಾಡಿಬಿಟ್ಟು ಕಳಿಸ್ತಾರೆ. ಈ ಕಾಯಲ್ಲಿ ಮಾಡಿರೋ ಪ್ರಸಾದನ ನೆಕ್ಸ್ಟ್ ಡೇ ಸ್ವೀಟ್ ಮಾಡಿಕೊಂಡು ಎಲ್ರಿಗೂ ಹಂಚ್ಕೊಂಡು ತಿನ್ನಬೇಕು.
ಅದೊಂದು ಟಬ್ ಇಟ್ಟಿದ್ದೀವಿ, ಅದು ಒಳಗಡೆ ಹಾಕ್ಬಿಟ್ಟು ನಾಳೆ ಸ್ವೀಟ್ ಮಾಡಿ ನಿಮ್ಮ ಮನೆಯವರು ಬಂಧು ಬಾಂಧವರು ಅದನ್ನು ತೋರ್ಬೇಕು. ಮಂಗಳಾರತಿ ಆಯ್ತು, ನಿಂತ್ಕೊಳ್ಳಿ ಎಲ್ಲಾನು.
ನಮ್ಮ ಗಗನ್ ಮತ್ತೆ ಸೋನು ಇಬ್ರು ಕಾಯಿ ಕಟ್ಟಿದ್ರು. ಸೊ ಇವಾಗ ಕಾಯಿ ಬಿಚ್ಚಿ ಸುಲ್ಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇದನ್ನ ನಾಳೆ ಸ್ವೀಟ್ ಮಾಡ್ಕೊಂಡು ಹಂಚ್ಕೊಂಡು ತಿನ್ಕೋಬೇಕಂತೆ.
ನೋಡಿ ಫ್ರೆಂಡ್ಸ್,
ಕಾಯಿ ರೆಡಿ.
ಎಸ್
ಒಬ್ರದ್ದು ದೊಡ್ಡ ಬೇಡಿಕೆ ಇದೆ, ಒಬ್ರದ್ದು ಸಣ್ಣ ಬೇಡಿಕೆ ಇದೆ.
ದೊಡ್ಡ ಬೇಡಿಕೆ ಸಣ್ಣ ಬೇಡಿಕೆ ಯಾರು ಹೇಳಿ ನೋಡೋಣ.
ಅದು ಗೊತ್ತಿಲ್ಲ, ಅದು ಅವ್ರವ್ರ.
ಗೆಸ್ ಮಾಡು.
ಇದು ಸೋನದು, ಇದು ಗಗನ, ಅಷ್ಟೇ ಇರುತ್ತೆ. ಏನು ಮಾಡಕ್ ಬರಲ್ಲ, ಎಲ್ಲ ಈಡೇರ್ಲಿ ಅವ್ರವು.
ಎಸ್ ಎಸ್ ಎಲ್ಲ ಈಡೇರುತ್ತೆ ಬೇಗ.
ನೋಡಿ, ಇದು ಮ್ಯಾಂಡೇಟರಿ ಪಿಕ್ಕು ದೇವಸ್ಥಾನಕ್ಕೆ ಬಂದ್ಮೇಲೆ.
ದೇವಸ್ಥಾನಕ್ಕೆ ಬಂದು ದೇವ್ರ ಪ್ರಸಾದ ಮಿಸ್ ಮಾಡಕ್ಕಾಗತ್ತಾ? ಅದೆಷ್ಟೇ ಇರ್ಲಿ, ನಾವ್ ಅದನ್ನ ದುಡ್ಡು ಕೊಟ್ಟು ಪುಳಿಯೋಗರೆ ತಗೊಂಡಿದೀವಿ. ಟೇಸ್ಟ್ ಮಾಡೋಣ. ನನ್ನ ಯಾವಾಗ್ಲೂ ಫೇವ್ರೆಟ್ ಪುಳಿಯೋಗರೆ. ಬನ್ನಿ ಟೇಸ್ಟ್ ಮಾಡೋಣ.
ಏ ಯಾ ಬನ್ನಿ ಬನ್ನಿ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡು ಇಲ್ಲೇ ನಿಂತ್ಕೊಂಡು. ಹ್ಮ್ ಯಮ್ಮಿ ಯಮ್ಮಿ ಆಗಿದೆ. ಆಕ್ಚುಲಿ ಚೆನ್ನಾಗಿರುತ್ತೆ.
ದೇವಸ್ಥಾನದ ಪುಳಿಯೋಗರೆ ತುಂಬಾ ಚೆನ್ನಾಗಿರುತ್ತೆ.
ಹಾ ಹೌದು. ನೋಡಿ, ದೇವಸ್ಥಾನ ಆಪೋಸಿಟ್ ಅಲ್ಲಿರುವಂತ ಮನೆ, ಆ ಯಾವ್ದಂತ ಗೊತ್ತಿಲ್ಲ. ಸೊ
ಕುವೆಂಪು ಅವರು, ಮಾಸ್ಟರ್ ವೆಂಕಟೇಶ್ ಅಯ್ಯಂಗಾರು, ಶ್ರೀ ರಾಮಚಂದ್ರ ಬೇಂದ್ರೆ ಅವರು,
ಹಾ, ಸೊ ಆ ಎಲ್ಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರದು ಇವ್ರ ಮನೆಯಲ್ಲಿ ಈ ತರ ಹಾಕ್ಸ್ಕೊಂಡಿದ್ದಾರೆ.
ಕಾರಂತರು,
ಇಂಟ್ರೆಸ್ಟಿಂಗ್ ಅಲ್ವಾ? ನಾವಂತೂ ಫಸ್ಟ್ ಟೈಮ್ ಈ ತರ ನೋಡಿರೋದು.
ಮೇಲ್ಗಡೆ ಸಂಗೀತಗಾರರದು, ಅವ್ರ ಹೆಸರು
Lata Mangeshkar, P B Srinivas, S P B ಎಲ್ಲ ಇದ್ದಾರೆ ಅಲ್ಲಿ.
S P B, ರಾಜ್ಕುಮಾರು,
ಹಾ
ಉದಯ್ ಕುಮಾರು.
ಹೌದು, ನೋಡಿ ಇಂಟ್ರೆಸ್ಟಿಂಗ್ ಅಲ್ಲ?
ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ ಸಿಂಪಲ್ ತಿಂಡೀಸ್ಗೆ.
ಮಾಡ್ದಾ? ನಮ್ಮ ಮನೆಯವರು ಬೆಣ್ಣೆ ದೋಸೆ ತಗೊಂಡಿದ್ದಾರೆ.
ಇವ್ರದ್ದು ಓಪನ್ ದೋಸೆ.
ಇವ್ರದ್ದು ಓಪನ್
ಇದು ಇದ್ರಲ್ಲಿ ಅದಿಲ್ಲ, ಸೂಪಿನ ದಾವಣಗೆರೆ ಬೆಣ್ಣೆ ದೋಸೆ ತರ ಇಲ್ಲ ಇದು.
ಆ ಅಲ್ವಾ?
ಇದ್ರ ಇದಕ್ಕೆ ಬೆಣ್ಣೆನೆ.
ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ರಾಗಿಗುಡ್ಡ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಕೂಡ ಬೆಂಗಳೂರಲ್ಲಿರೋರು ಎಲ್ಲರಿಗೂ ಗೊತ್ತಿರುತ್ತೆ. ಇದು ಕೂಡ ಆಂಜನೇಯನ ದೇವಸ್ಥಾನ.
ಗಣಪತಿ ದೇವಸ್ಥಾನ ಆದ್ಮೇಲೆ ಇವಾಗ ಆಂಜನೇಯ ದೇವಸ್ಥಾನ ಕಡೆ. ಓ, ನಮ್ಮ ಹುಡುಗ ಶಾರ್ಟ್ ಕಟ್ ಅಲ್ಲಿ ಹೋಗ್ಬಿಟ್ನಾ?
ಒಂದು ಒನ್ ಫಿಫ್ಟಿ ಮೆಟ್ಲುಗಳೇನೋ ಇದಾವೆ ಅನ್ಸುತ್ತೆ ಅಷ್ಟೇ ಅಲ್ಲ, ಹತ್ಕೊಂಡು ಹೋದ್ರೆ ದೇವ್ರ ದರ್ಶನ ಮಾಡ್ಬೋದು.
ಸೊ ಇವಾಗ ರಾಗಿಗುಡ್ಡದ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಮನೆ ಕಡೆನಾ?
ಮನೆ ಕಡೆ
ಮನೆ ಕಡೆ ಬನ್ನಿ, ಮನೆಗೆ ಹೋಗೋಣ.
ಟೆಂಪಲ್ ರನ್, ಎರಡು ಟೆಂಪಲ್ ರನ್ ಆಯ್ತು.
ಎಸ್, ಟೆಂಪಲ್ ರನ್ ಆಯ್ತು ಇವತ್ತು.
ಯೂಶಲಿ ಭಾನುವಾರ ಎಲ್ಲ ದೇವ್ರಿಗೂ ರಜಾ ಇರುತ್ತೆ, ಮಲ್ಕೊಂಡಿರ್ತಾರೆ. ಬಟ್ ನಾವು ಭಾನುವಾರನೇ ದೇವಸ್ಥಾನಕ್ಕೆ ಬಂದು ದೇವ್ರನ್ನೆಲ್ಲ ಎಬ್ಸಿ ಆಶೀರ್ವಾದ ಮಾಡಿ ಅಂತ ಆಶೀರ್ವಾದ ತಗೊಂಡು
ಪ್ರಸಾ ಪ್ರಸಾದಕ್ಕೂ ರಜಾ ನೋಡಿ.
ಎಸ್,
ಈಗ ಮನೆ ಕಡೆ ಹೋಗ್ತಾ ಇದ್ವಿ.
ದೇವ್ರಿಗೆ ಪ್ರಸಾದಕ್ಕೂ ರಜಾ ಇವತ್ತು.
ಪ್ರಸಾದಕ್ಕೂ ರಜಾ ಇವತ್ತು, ಪ್ರಸಾದ ಇಲ್ಲ, ಏಕಾದಶಿ ಅಂದ್ಬಿಟ್ಟು.
ಪ್ರಸಾದಕ್ಕೂ
ದರ್ಶ್ ಜಸ್ಟ್ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಇವತ್ತು ಏಕಾದಶಿನಾ?
ಎಸ್, ಸೊ ನಮ್ಮ ಮನೆಗೆ ವರ್ಕ್ ಫ್ರಮ್ ಹೋಮ್ ಮಾಡಕ್ ಹಿಡ್ದು ನಾಲ್ಕು ವರ್ಷ ಆಯ್ತು, ಇವಾಗ ಚೇರ್ ತರ್ಸಿದೀವಿ. ಸೊ ಬನ್ನಿ, ಈ ಜಿ ಟಿ ಪ್ಲೇಯರ್ ಅನ್ನೋ ಬ್ರ್ಯಾಂಡ್ದು ಹೇಗಿರುತ್ತೆ ನೋಡೋಣ, ನಮಗೂ ಗೊತ್ತಿಲ್ಲ, ಇವಾಗ ಫಿಟ್ ಮಾಡಬೇಕು.
ನೋಡಿ, ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ.
ಯಾವ್ದು ರೈಟ್ ಲೆಗ್ಗು ಎಲ್ಲ ಕಾಲು ಕೈಯೆಲ್ಲ ಸಪ್ ಸಪ್ರೇಟ್ ಕಳ್ಸಿದ್ದಾರೆ. ರೈಟು ಇದು ಲೆಫ್ಟು, ಇದು ಸೀಟಲ್ಲಿ ಇಟ್ಬಿಡು ಅಷ್ಟೇ.
ಓಹೋ, ನೋಡಿ ಅಣ್ಣ ತಮ್ಮ ಸೇರ್ಕೊಂಡು ಸೇರ್ನ. ಓ, ತಲೆ ಬಿದ್ದೋಯ್ತು.
ನೋಡಿ ಫ್ರೆಂಡ್ಸ್, ಏನೇನು ಅಂತ ಕೊಟ್ಟಿದ್ದಾರೆ, ಯಾವ ನಟ್ಟು ಬೋಲ್ಟು ಎಷ್ಟು.
ಏನಿದು? ಓ, ಇದೆಲ್ಲ ಫಿಕ್ಸ್ ಮಾಡ್ಬೇಕಾ?
ಈಗ ಮ್ಯಾನ್ಯುವಲ್ ನೋಡ್ಕೊಂಡು ಯಾವ ರೇಂಜಿಗೆ ಫಿಟ್ ಮಾಡ್ತೀವಿ ನೋಡೋಣ.
ನೋಡೋಣ ಬನ್ನಿ.
ಕುತ್ಕೊಂಡ ತಕ್ಷಣ ಹಂಗೆ
Yes, the the game begins now.
ನೋಡಿ ಎಷ್ಟು ಐಟಮ್ಸ್ ಕೊಟ್ಟಿದ್ದಾರೆ. ಅಣ್ಣ ತಮ್ಮ
ಇದೆಲ್ಲ ಬಿಟ್ಬಿಡು.
ಮ್ಯಾನ್ಯುವಲ್ ನೋಡಿಕೊಂಡು ಹೇಗೆ ಫಿಟ್ ಮಾಡೋದು.
ಇದು ಫಸ್ಟ್ ಚೇರ್ ಇನ್ಸ್ಟಾಲೇಷನ್. ಕಾಲ್ಗಳು ಹಾಕೋ
ಕಾಲ್ಗಳು ತಕ್ಕ
ಕಾಲು
ಕಾಲ್ ಕತ್ತರ್ಸೋಣ ಬನ್ನಿ.
ನಮ್ಮ ಅಪ್ಪನಿಗೆ ನಮ್ಮ ಅಣ್ಣ ಡಾಕ್ಟರ್ ಆಗ್ಬೇಕು ಅನ್ನೋ ಆಸೆ ಇತ್ತು.
ಹ್ಮ್
ಡಾಕ್ಟರ್ ಆಗ್ಬಿಟ್ಟು ಏನ್ ಮಾಡ್ಬೇಕು, ಅವಾಗ್ಲೂ ಇದೇ ಮಾಡ್ತಾ ಇದ್ದೆ. ಅಲ್ಲಿ ಮನುಷ್ಯನ ಕಾಲು ಕೈ ರೆಡಿ ಮಾಡೋನು.
ಇವಾಗ ಚೇರ್ ಅಂಕಲ್ ಕನ್ಸ್ನ ಇವಾಗ ನನ್ಸ್ ಮಾಡ್ತಿದ್ದಾನೆ.
So finally after two hours ನಾವು ಫಿಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಹಾಂ, ಸೊ ಇವಾಗ ಕೆಳಗಡೆ ವೀಲ್ ಒಂದು ಫಿಕ್ಸ್ ಮಾಡಿಬಿಟ್ರೆ ಸಾಕು. ಹೆಡ್ ರೆಸ್ಟ್ ಒಂದು ಎರಡು ಬಾಕಿ ಇದೆ. ಎರಡು ಅವರ್ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಅದೊಂದು ಮಿಸ್ಟೇಕಿಂದ ನಮ್ಗೆ ಒನ್ ಅವರ್ ಟೈಮ್ ವೇಸ್ಟ್ ಆಯಿತು. ಸೊ ಇಲ್ಲ ಅಂದಿದ್ರೆ ಬೇಗ ಮುಗಿಸ್ಬಿಡ್ತಾ ಇದ್ವಿ. ಹನ್ನೊಂದು ಮುಕ್ಕಾಲಿಗೆ ಶುರು ಮಾಡಿದ್ದು, ಇವಾಗ ಒಂದು ಮುಕ್ಕಾಲು. ಹ್ಞೂ
ವೀಕೆಂಡ್ ವಿತ್ ರಮೇಶ್ ಗಗನ್ ಅಂತ. ಸೊ ಇವಾಗ ನಮ್ಮ ಮನೆಯ ಸಿಂಹಾಸನದಲ್ಲಿ ನಮ್ಮ ಮನೆಯ ರಾಜಕುಮಾರ ಅವರು ಆಸನ ಸ್ವೀಕರಿಸಿ. ಹಾಯ್ ಗಬ್ಬಿ, ಹಾಯ್ ಮಾಡು ಚಿನ್ನಿ.
ಬರೋ ಎರಡ್ ಸೆಕೆಂಡ್ ಮುಂಚೆ ಇಲ್ಲಿ ಹತ್ಕೊಂಡ್ ಬರ್ತಾ ಓಡ್ ಬಂದ್ಲು, ಇಲ್ಲಿ ಹೊಡ್ಕೊಂಡ್ ಬಿದ್ಲು, ಅಳಕಂತ ನಿಂತ್ಕೊಂಡು ನಿನ್ ಫೋನ್ ಹಿಡ್ಕೊಂಡೆ ಸುಮ್ನಾದ್ಲು.
ಹಾಯ್ ಕಬ್ಬಚ್ಚಿ. ಹಲೋ, ಸೊ ನಾವಿವಾಗ ನಮ್ಮ ಅತ್ತೆ ಮನೆಗೆ, ಚಿಟ್ಟು ಮನೆಗೆ ಬಂದಿದೀವಿ. ಶಾಪಿಂಗ್ ಹೊರಟಿದ್ವಿ. ಸೊ ಇಲ್ಲೊಂದು ವಿಸಿಟ್ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದೀವಿ.
ನೋಡಿದೆ, ರಿವ್ಯೂಸ್ ಎಲ್ಲ ಬರ್ತಿದ್ರು ಇದೆಲ್ಲ.
ಹಾಯ್
ಹಾಯ್ ಮಾಡು.
ಗುಬ್ಬಿ ಹಾಯ್.
ಹಾಯ್ ಮಾಡು.
ಹಾಯ್ ಮಾಡಮ್ಮ.
ಗುಬ್ಬಿ ಹಾಯ್ ಮಾಡಲ್ಲ.
ಹಾಯ್
ಹಾಯ್
ನೋಡಿ, ಬಂದ್ ಕ್ಯಾಮ್ರಾ ನೋಡ್ಕೊಂಡ್ ನಿಂತಿದ್ದೆ ಈ ಬ- ಮುದ್ದು ಬಂಗಾರಿ. ಹೋಗಿ ಹರ್ಷ, ಪರವಾಗಿಲ್ಲ, ಮಾಡಲ್ಲ. ಹರ್ಷ, ಹರ್ಷ, ಹರ್ಷ ನೋಡಿ, ಇವಳು ಗಪ್ಪ ಗಪ್ಪ ಅಂತ ಮಿಕ್ಸ್ಚರ್ ತಿಂತಿದ್ದಾಳೆ. ಇವ್ರ ಅಮ್ಮನೂ ಸೇಮ್ ಹಂಗೆ. ಸೇಮ್ ಅವ್ರ ಅಮ್ಮ ತರನೇ ಇವಳುನು ಮಿಕ್ಸ್ಚರ್ ಪ್ರಿಯೆ. ಅದೇ.
ಅಮ್ಮ, ಅವ್ರ ಅಮ್ಮ ತರ ನೋಡಕ್ಕೆಲ್ಲ ರಾಜ ಬ್ರೋ ತರ ಎಷ್ಟ್ ಚೆನ್ನಾಗಿದ್ದಾರೆ ಅಂತ.
ನೋಡಿದವರೆಲ್ಲ ಮುದ್ ಮುದ್ದಾಗಿದ್ದಾಳೆ, ಸೇಮ್ ಅವ್ರ ಅಪ್ಪ ತರನೇ. ಹೌದಾ? ಬಾಯ್ ಗುಬ್ಬಿ, ಟಾಟಾ.
ನಮ್ ಸೋನು ಯಾವಾಗ್ಲೂ ಯಾವಾಗ್ಲೂ ಫೋನ್ ಹುಡ್ಕದೆ. ಫೋನಲ್ಲಿ ಫೋನಲ್ಲಿ ನನ್ ಫೋನಲ್ಲಿ ನನ್ ಫೋನಲ್ಲಿ
ನಾನಂತೂ ಅಲ್ಲ, ನಾನು ಇದ್ರಲ್ಲಿ ಆಟ.
ಮೊಬೈಲೇ ಬೇಡ ಅಂತ ಹೇಳಿ.
ಹರ್ಷ ಹರ್ಷ ಇಷ್ಟೊಂದು ಮಾತಾಡ್ತಿದ್ದಾಳೆ ಅಂದ್ರೆ ಹರ್ಷನ್ ಮೇಲೆ ಡೌಟ್ ಪಡು. ನೋಡು, ಮಕ ತೊಳಿಲಿಲ್ಲ ಹೆಂಗ್ ಕೂತ್ಯಾಳೆ.
ಅವಳು ಗಿವ್ ಅಪ್ ಮಾಡ್ಬಿಟ್ಲು, ಫೋನೇ ಹುಡುಕ್ಲಿಲ್ಲ.
ಗಗನ ಅಂದಿದ್ದಕ್ಕೆ ಅವಳು ಗಿವ್ ಅಪ್ ಮಾಡ್ಬಿಟ್ಟಿದ್ದಾಳೆ.
ಆಕ್ಚುಲಿ ಗುಬ್ಬಿ ಬಚ್ಚಿಟ್ಬಿಟ್ಟು ಹೋಗಿರೋದು ಸೋನು ಹುಡುಕು ಅಂತ.
ಇಲ್ಲ, ಮೊಬೈಲ್
Okay, bye guys, bye. ಇಲ್ಲ ಇಲ್ಲ, ಇನ್ನು ನಮ್ಮ shopping vlog continue.
Bye bye.
Yeah, West ಸೈಡಲ್ಲಿ ಶಾಪಿಂಗ್ ಮಾಡಕ್ಕೆ ಬಂದ್ವಿ. ನಂಗೆ ಯಾವುದು ಇಷ್ಟ ಆಗಲಿಲ್ಲ, ಒಂದೆರಡು ಟ್ರಯಲ್ ಮಾಡಿದೆ. ಸೊ ನನ್ನ ಹಸ್ಬೆಂಡ್ ನೋಡಕ್ಕೆ ಬಂದಿದ್ದೀವಿ.
ಫೋನ್ ಚಾಲು ಇಡು.
ನಮ್ ಸೋನು ಇವಾಗ ವಾಪಸ್ ಮನೆ ಕಡೆ ಹೊರಟಿದ್ದಾಳೆ. ಬಾಯ್ ಬಾಯ್, ಮತ್ತೆ ಸಿಗೋಣ ಟೂ ವೀಕ್ಸ್ ಆದ್ಮೇಲೆ.
ಎಸ್, ಮುಂದಿನ ವಾರ ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಹೌದು, ಶಿವಮೊಗ್ಗಕ್ಕೆ ಹೋಗಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದಾಳೆ. ಅವ್ರಮ್ಮ ಮಾಡಿರೋ ಅಡ್ಗೆ ಹಾ, ಅವರಮ್ಮ ಮಾಡೋ ಅಡ್ಗೆ ತಿನ್ಕೊಂಡು ಚೆನ್ನಾಗಿ ಬರ್ತಾಳೆ ಒಂದ್ ಮೂರ್ ದಿವಸ.
ಒನ್ ಮಂತ್. ಗುರುವಾರ ಆಫೀಸ್ ಯಾವಾಗ ಮುಗಿತ ಕಾಯ್ತಾ ಇದ್ದೀನಿ. ಗುರುವಾರ ನೈಟ್ ಹತ್ತಿದೆ ಅಂದ್ರೆ ಶುಕ್ರವಾರ ರಜಾ, ಶನಿವಾರ ಭಾನುವಾರ ನೈಟ್ ಮತ್ತೆ
ಬರ್ಬೇಕು. ಇವಾಗ್ಲಿಂದಾನೇ ಕೊರಗಾಕ್ ಶುರು ಮಾಡ. ಇಲ್ಲಿಗೆ ಈ ನನ್ನ weekend vlog, simple weekend vlog end ಆಗುತ್ತೆ. ಇದೆಲ್ಲ ಮುಗಿಸಿ ಊಟ ಮುಗಿಸಿ ನಾವು ವಾಪಸ್ ಮನೆಗೆ ಹೋಗಿದ್ವಿ. Bye, see you.
I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ hit like, share, comment and subscribe. ಮರಿದೇ subscribe ಮಾಡಿ. ಆ್ಯಂಡ್ ಈ ಕನ್ನಡತಿನ ಸದಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಅಷ್ಟೇ.